ಬಾಯ್ ಬಾಯ್ ಹೇಳೋ ವ್ಲಾಗನ ಇತ್ತು. ಅಲ್ಲಿ ಹೊರಗೆ ಬಂದಿಲ್ಲ ನಾವೀಗ ಒಂದು ವಾರ.
ಹೊರಗೆ ಬರತ್ತಿಲ್ಲ ಈಗ ಹೆಚ್ಚು. ನಾನು ವಿಕ್ಕು ಬಂದಿದ್ವಿ ಇಲ್ಲೇ ಒಂದು ಟ್ರಾನ್ಸ್ಪೋರ್ಟ್ ಆಫ್. ಏನ್ ಮಾಡತ್ತಿ ಚಿಕ್ಕು? ಏನ್ ಮಾಡತ್ತಿ? ಫೋಟೋ ತೆಗಿಯಾಕತ್ತಿ?
ಇರ್ಬಿ ಫೋಟೋ ತೆಗಿಯತ್ತಾನ.
ತೆಗಿಯೋಕ್ ತೆಗಿಯೋಕ್, ಹಾ ತೆಗಿಯೋಕ್, ಇನ್ನೊಮ್ಮೆ ತೆಗಿಯೋಕ್, ಹೋಗ್ ತೆಗಿಯೋಕ್. ಹೆಂಗ್ ತೆಗಿತಾರ ಹೇಳು?
ಏ ವಾಟರ್ ಮೆಲನ್ ಚಲಿದ್ದ, ವಾಟರ್ ಮೆಲನ್ ಚಲ್ಯಾನು, ಅದಕ್ಕೆ ಇರಿ ಬತ್ತೇವು.
ಹಾ ಹಾ ಹ್ಞೂ
ನಾ ಏ ಯಪ್ಪ ಇರಿ ಬತ್ತೇವು ಅಂದ್ ಕೂಡ ಮೊಬೈಲ್ ತಗೊಂಡ್ ಬಂದ ಇರ್ಬಿ ಫೋಟೋ ತೆಗಿಯತ್ತಾನ.
ಚಿಕ್ಕು ತೆಗಿಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ ತೆಗಿ, ಇನ್ನೊಮ್ಮೆ ತೆಗಿ. ಹೆಂಗೆ ತೆಗಿತಿದ್ದಿ? ಹಾಂ ಹಾಂ
ಅದ್ ಕ್ಯಾಮ್ರಾ ಹೋಗೈತ್ರಿ, ಕ್ಯಾಮ್ರಾ.
ಕ್ಯಾಮ್ರಾ ಹೋತು. ಒಂದು ಸೆಕೆಂಡ್ ತಮ್ಮ.
ಅಲ್ಲಿ ನೋಡ್ರಿ, ಅಲ್ಲಿ ಎಷ್ಟ್ ಚಂದ ಇರ್ಬಿ ಫೋಟೋ ತೆಗಿಯತ್ತಾನ.
ನೋಡಿಸ್ರಿ, ಎಷ್ಟು ಚಂದ ಅದಲ್ಲ.
ಅಲ್ಲೋಡ ಅಲ್ಲೋಡ ಹಿಂಗತ್ತ ಕಚ್ ಕಚ್. ಅದೇನು ಇರಿಬಿ ಆ ಕಡೆ ಓಡ್ತೈತ ಆ ಕಡೆ.
ಹಾಂ ತೆಗಿ ಫೋಟೋ ತೆಗಿ, ಇರ್ಬಿದ ಇರ್ಬಿ ಫೋಟೋ ತೆಗಿ. ಹ್ಞೂ
ಇದು ನೋಡ್ರಿ
ಬಂದು ಇರ್ಬಿ ಫೋಟೋ ಬಂದು.
ಇರ್ಬಿ ಫೋಟೋ ಬರ್ತಾವಲ್ಲ ಮತ್ತೆ.
ಮತ್ತೆ ಈಗ ಲಾಗ್ ಮಾಡು, ಲಾಗ್ ಮಾಡು. ಹಾಯ್ ಗಾಯ್ಸ್, ಹಾಂ ನಮಸ್ಕಾರ ಫ್ರೆಂಡ್ಸ್.
ನಮಸ್ಕಾರ ಫ್ರೆಂಡ್ಸ್ ಎಲ್ಲಾರ್ಗು. ಚಿಕ್ಕು ನನ್ ಕಡೆ ಮಾಡು. ನಮಸ್ಕಾರ ಫ್ರೆಂಡ್ಸ್ ಎಲ್ಲಾರ್ಗು, ಹೆಂಗಿದ್ದೀರಿ? ಆರಾಮದಿರೇನ ಚಿಕ್ಕುರಿ? ಏ ಚಿಕ್ಕುರಿ,
ಛೋಟಾ ವ್ಲಾಗರ್ ಐಫೋನ್ಲೇ ವ್ಲಾಗ್ ಮಾಡತ್ತಾರ ಅದು.
ಇಟ್ಟು ಫೋಟೋ ತೆಗ್ದಾನು ನನ್ನ ಮೊಬೈಲ್ ಒಳಗೆ ತುಂಬಿಸಾಡ್ತಾನ ಫೋಟೋ.
ಅದಲ್ಲ.
ಅಟ್ಟು ಬರೀ ಹಿಂಗೆ ಕಚ್ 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 ಕಚ್.
ನೋಡೋದು ನೋಡೋದು ನೋಡು, ಈಗ ಎಲ್ಲ ಕಡೆ ಹೋಗಿ ಹೆಂಗೆ ಹುಡ್ಕ್ಯಾಡ್ಕೊ ತೆಗಿಯತ್ತಾರ ನೋಡು ಫೋಟೋ.
ಇರ್ಬಿ ಮೇನ್ ಅಂದ್ರೆ ಕಸ ಏನೇನು ಬಿದ್ದತ್ಲ ನೋಡ, ಒಂದ್ ಎಲ್ದ ಕೊತ್ತಂಬರಿ ಬಿದ್ದತಿ, ಅದ್ರ ಫೋಟೋ ತೆಗಿಯತ್ತಾನ.
ಏನು
ಏನೇನು ಕಸ ಬಿದ್ದತ್ಲ ಅಮ್ಮಗೆ ತೋರ್ಸವ, ಅಮ್ಮ ಬಾ ಇಲ್ಲಿ ಎಲ್ಲ ಕಸ ಬಿದ್ದೈತಿ ನೋಡಿ ಇಲ್ಲಿ ಇಲ್ಲಿ ಅಂತ. ಏ ಚುಮ್ಮಣಿ ಎಲ್ಲ ತುಂಬಿಸಿಡ್ತೀಯ ನೀ ನನ್ನ ಮೊಬೈಲ್?
ನೋಡು, ಅದೆಲ್ಲ ಒಂದನ.
ಅಲ್ಲಿ ನೋಡಿ ಮೆಡಿಸಿನ್ಸ್ ಎಲ್ಲ ಅಲ್ಲಿ ನೋಡಲ್ರಿ, ಲಗು ನೋಡ್ರಿ.
ಆ ಕಾಲ ಮಾಡೋದು ಹಿಂಗ ಫೋಟೋ ಹೊಡ್ಯಂದಾಗ
ನಾಟಕ ಬಾಜ ಅದ, ನಾಟಕ ಬಾಜ ಗೊಂಡಪ್ಪದನ್ ಅದೆಲ್ಲ ಎಲ್ಲ ಅವನು ಚಲ್ಯಾನ.
ಅವೆಲ್ಲ ಬೀಜ ಇವನ ಇದ್ರ ಬೀಜ.
ಹಾಯ್ ಆತು ಮತ್ತು.
ಸಾನೊಂದ ಹೊಸ ಅವತಾರ ನೋಡ್ರಿ. ಈ ಮಾಡು. ಮೊನ್ನೆ ಮೊನ್ನೆ ತಳಗಿನೂ 2-3 ಹಲ್ಲು ಹೋಗಿದ್ದು, ಈಗ ಮ್ಯಾಲಿನ 2-3 ಹಲ್ಲು ಹೋಗ್ಯಾವ.
ಮೂರ ಎರಡು.
ಎರಡು ಹೋಗಿದ್ದು ಇಲ್ಲ, ಈಗ ಮ್ಯಾಲಿನ ಎರಡು ಹೋಗ್ಯಾವು.
ಎರಡ ಒಂದು.
ಒಂದ ಖರೆ ಎಷ್ಟು ಗ್ಯಾಪ್ ಅನ್ಸತೈತ್ಲ.
ಸರ್ದಿತ್ಲ ಯಾ ಹಾಲು ಅಡ್ಗ್ಯಾಡತ್ತಿತ್ತ ಸರ್ದಿತ್ತು.
ಹಾ ಕರೆಕ್ಟ್.
ಅಜ್ಜಿ ಬಾ. ನಮ್ಮ
ಇಲ್ಲ ಇಲ್ಲ ಇಲ್ಲ, ಕಟ್ ಆಗೈತಿ, ಕಟ್ ಆಗೈತಿ.
ಕಟ್ಟಾತು.
ಆ್ಯಕ್ಚುಲಿ ಇದು ನಂದು ಫಸ್ಟ್ ಬೈಕ್. ನಾ ಪ್ಯಾಕ್ ಮಾಡೋಕ್ಕಿಂತ ಮೊದ್ಲನ ವಿಡಿಯೋ ತಕ್ಕೂ ಮಾಡಬೇಕು ಮತ್ತು ಫೋಟೋ ತಕ್ಕೋಬೇಕಂತ ಪ್ಲ್ಯಾನ್ ಮಾಡಿದ್ನಿ. ಬಟ್ ಹೋಗೋ ಗಡ್ಬಡಿದಾಗ ಪ್ಯಾಕ್ ಮಾಡಿಬಿಟ್ನಿ. ನಾ ಜಾಬ್ ಹತ್ತಿದಾಗ ಫಸ್ಟ್ ತೊಗೊಂಡಿದ್ದ ಬೈಕ್ ಇದು. ಈಗ ಬಾಯ್ ಬಾಯ್ ಅನ್ನಾಗತ್ತೀನಿ ಇದಕ್ಕೆ. ಹೋಂಡಾ ಸೈನ್.
ನಾನು ವಿಕ್ಕು ಬಂದಿದ್ವಿ ಇಲ್ಲೇ ಒಂದು ಟ್ರಾನ್ಸ್ಪೋರ್ಟ್ ಆಫೀಸಿಗೆ. ಗಾಡಿ ಈಗ ಹೊಂಟೈತಿ. ಈ ರೀತಿ ಈಗ ಪ್ಯಾಕ್ ಮಾಡೀವಿ. ಒಂಥರ ಮಿಸ್ you feeling ಬರತೈತಿ ಈಗ, ಯಾಕಂದ್ರೆ ಫಸ್ಟ್ ಗಾಡಿ ನಾ ಜಾಬ್ ಅದಾಗ ತೊಗೊಂಡಿದ್ದೆ ಹೋಂಡಾ ಶೈನ್. ಆತು ಅಷ್ಟು 13 ವರ್ಷ ಆತು ಯೂಸ್ ಮಾಡಿ. ಸೊ ಈಗ ಟಾಟಾ ಬಾಯ್ ಬಾಯ್ ಹಾಕತ್ತೀನಿ ಇದಕ್ಕೆ. ಗಾಡಿ ಕೊಟ್ಟು ಬನ್ನಿ.
ಫೈನಲಿ.
ಫೈನಲಿ.
ಹೆಂಗ ಅನಿಸ್ತು?
ಭಾಳ ಕಡೆ ಇಮೋಷ್ನಲ್ ಅನ್ಸಾಕತ್ತೈತಿ ಒಂಥರ. ಅದ್ರದ ಫೋಟೋ ನೋಡ್ಕೊಂಡು ಲಾಸ್ಟ್ ಮತ್ತು
ಕೂತ್ ಹೊಡ್ಕೊಂಡ್ರಿ, ನಂಗೆ ಹೊಡ್ಕೊಂಡ್ರಿ.
ಏ ಪ್ಯಾಕ್ ಮಾಡೋ ನೆನಪಾತದ್ರ ವಿಡಿಯೋ ಮಾಡಬೇಕು, ಫೋಟೋ ತಕೋಬೇಕು ಅಂತಂದು ಎಲ್ಲ ನಾ ಜಾಬ್ ಮಾಡಕತ್ತಣ ತಗೊಂಡಿದ್ ನನ್ನ ಫಸ್ಟ್ ಬೈಕ್.
ಫಸ್ಟ್ ಬೈಕ್ ಅಲ್ಲ, ಫಸ್ಟ್ ಬೈಕ್. ನಾ ಲಾಸ್ಟ್ ಇವ್ರ ಬರ್ತಡೇ ವ್ಲಾಗ್ ಒಳಗೆ ತೋರಿಸಿದ್ನಿ ನಿಮಗ, ಸರ್ವಿಸಿಂಗ್ ಮಾಡಕ್ ಹೋಗಿದ್ವಿ. 12 ವರ್ಷ ಆಯ್ತು ಯೂಸ್ ಮಾಡ್ಯಾರು. ಸೊ ಫಸ್ಟ್ ತಮ್ಮ ಓನ್ ಅರ್ನಿಂಗ್ ಒಳಗ್ ಫಸ್ಟ್ ಟೈಮ್ ಹೊಸ ಬೈಕ್ ತಗೊಂಡಿದ್ದ, ಅದ್ರದ್ದು ಒಂದು ಸ್ಪೆಷಲ್ ಫೀಲಿಂಗ್ ಬೇರೆ ಇರ್ತದೆ.
12 13 ವರ್ಷ. ಸೊ ಒಂಥರ ಇದನ್ನ ನಾವು ಮೊದ್ಲ ಫೋಟೋ ತಕ್ಕೋಬೇಕು, ವಿಡಿಯೋ ಮಾಡ್ಕೋತೆಲ್ಲ ಇತ್ತ. ಮತ್ತೆ ಆಮೇಲೆ ಎಲ್ಲ ಪ್ಯಾಕ್ ಗಡಬಡದಾಗ ಗಾಡಿ ಹೋಗ್ತತಣ ಎಲ್ಲ ಪ್ಯಾಕ್ ಮಾಡಿ ಆಮೇಲೆ ನೆನಪಾತ.
ಗಡ್ಬಡ್
ಆಮೇಲೆ ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ನಿ. ಸೊ ಎಷ್ಟು ಮಜಾ ನೋಡು, 13 ವರ್ಷ ಆದ್ ಬೈಕ್ ಯೂಸ್ ಮಾಡೋದಿದ್ನಿ ನನ್ನ ಫಸ್ಟ್ ಬೈಕ್ ಆದರೆ ಹೋತು. ಮತ್ತೆ ಇನ್ನೊಂದ್ ಸ್ವಲ್ಪ ದಿವ್ಸಲೆ ಕಾರು ಹೋಗೋದೈತಿ, ಅದು 12 ವರ್ಷ, ಅದು ಫಸ್ಟ್ ಕಾರ್.
ಕಾರ್ ಹೋಗ್ತೈತಿ.
ಸೊ ಫಸ್ಟ್ ಏನೇನು ಇರ್ತಾವಲ್ಲ ಅವೆಲ್ಲ ಮೆಮೊರೇಬಲ್ ಇರ್ತಾವೆ, ಭಾಳ ನೆನಪಿರ್ತಾವೆ, ಭಾಳ ಕ್ಲೋಸ್ ಇರ್ತಾವೆ.
ಭಾಳ ಕಷ್ಟಪಟ್ಟು ತಗೊಂಡಿರ್ತೀವಿ, ಒಂದು ಡ್ರೀಮ್ ಗತ್ಲೆ ಇರ್ತಾವ
ಸೊ ಇರ್ತೈತಿ. ಒಂದು ಟೈಮ್ದಾಗ ಒಂದು ದೊಡ್ಡ ಡ್ರೀಮ್ ಇರ್ತೈತಿ.
ಡ್ರೀಮ್.
ಬಟ್ ಲೈಫ್ ಹೆಂಗೆ ಮೂವ್ ಆನ್ ಆಕತ್ ಹಂಗೆ ಅಪ್ಗ್ರೇಡ್ ಮಾಡ್ಕೊತ ಹೋಗ್ಬೇಕಾಗ್ತೈತಿ. ನಂಗೆ ಹೆಂಗೆ ಭಾಳ ಅಟ್ಯಾಚ್ಮೆಂಟ್ ಇಲ್ಲ ಮಟೀರಿಯಲ್ ಜೋಡಿ. ಇದು ನಂದೆಲ್ಲ first mobile, first car, first ಏನ ಬೈಕ್, ಹಿಂಗೆಲ್ಲ ಏನೇನು ಫಸ್ಟ್ ಇರ್ತದೆ ಅದು ನೆನಪಿರ್ತೈತಿ. ಬಟ್ ಹಂಗತ್ ನಂಗತ್ ನೀ ಇಟ್ಕೊಂಡು ಕುಂಡ್ರದು ಶೇರಂಗಿಲ್ಲ. ಮೂವ್ ಆನ್ ಆಗಬೇಕು, ಅಪ್ಗ್ರೇಡ್ ಆಗ್ಬೇಕು ಲೈಫ್ ಒಳಗೆ. ಸೊ ಹೋತಕ್ಕೆ ಬೈಕ್ ಇನ್ನೊಂದು ಸ್ವಲ್ಪ ದಿವ್ಸಲೆ ಕಾರು ಹೋಗ್ತೈತಿ.
ಬಟ್ ಹೊಸದು ಬರತ್ತಲ್ಲ.
ಹಾಂ, ಮತ್ತೆ ಅದ್ರ ತಕ್ಕಂಗೆ ಹೊಸದು ಬರ್ತೈತಲ್ಲ. ಸೊ ಮತ್ತು
ಮತ್ತೆ ನೀವ ನನಗೇನು ನಾರ್ಮಲ್ ಅನ್ಸೋದು, ನಿಮಗನ ಜಾಸ್ತಿ ಫೀಲ್ ಆಗೋದು. ನಮಸ್ಕಾರ ಫ್ರೆಂಡ್ಸ್ ಎಲ್ಲಾರ್ಗು, ಹೆಂಗದಿರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತಿನ ವ್ಲಾಗನ್ನ ನಮ್ಮ ಕಾರ್ ಒಳಗನ ಶುರು ಮಾಡಕತ್ತೀನಿ. ಯಾಕಂದ್ರ ಮೋಸ್ಟ್ಲಿ ಇವತ್ತು ನಮ್ಮ ಈ ಕಾರದ ನಮ್ ಜೊತೆ ಮೇ ಬಿ ಲಾಸ್ಟ್ ಡೇ ಅಂತ ಅನ್ಕೊಳಕತ್ತೀನಿ, ಹೌದಲ್ಲ?
ಲಾಸ್ಟ್ ಡೇ, ಬಾಯ್ ಬಾಯ್ ಅನ್ನೋ ಟೈಮ್ ಬಂತು ಈ ಕಾರಿಗೆ.
ಸೊ ಆಕ್ಚುಲಿ ನಾವು ಹೊಸ ಕಾರ್ ತಗೊಳಕತ್ತೀವಿ ಅನ್ನೋದು ಆಲ್ರೆಡಿ ವ್ಲಾಗ್ ಒಳಗ್ ನಿಮ್ ಜೊತೆ ಶೇರ್ ಮಾಡೀವಿ. ಸೊ ಈ ಹಳಿ ಕಾರನ್ನ, ಹಳಿ ಇಷ್ಟು ದಿನ ನಮ್ ಕಾರ್ ನಮ್ ಕಾರ್ ಅನ್ನತ್ತಿದ್ವಿ, ಹಳಿ ಕಾರ್ ಅನ್ನಕ್ ಮನಸ್ಸು ಬರುವತ್ತ. ಸೊ ಈ ಕಾರನ್ನ ನಾವು ಶೋರೂಮ್ ಒಳಗನ ಕೊಡಾಕತ್ತೀವಿ. ಶೋರೂಮ್ ಒಳಗನ ಕೊಟ್ಟು ಹೊಸ ಕಾರ್ ತಗೊಳಕತ್ತೀವಿ. ಸೊ ಅವ್ರು ಹೇಳಿದ್ರು, ಇವತ್ತಿನ ಡೇಟ್ ಕೊಟ್ಟಿದ್ರು. ಆಕ್ಚುಲಿ ಇವತ್ತಿನ ಡೇಟ್ ನೀವು ಕಾರ್ ತಂದ ಶೋರೂಮ್ ಕೊಡ್ಬೇಕು, ಇಲ್ಲ ನಾವು ಮನಿಗ್ ಬಂದ್ ಪಿಕಪ್ ಮಾಡ್ಕೋತೀವಿ ಅಂತ. ಯಾಕಂದ್ರ ಮುಂದಿಂದೆಲ್ಲ ಮತ್ ಪ್ರೊಸೆಸ್ ಇರ್ತಾವಲ್ಲ, ಸೊ ಅವೆಲ್ಲ ಪ್ರೊಸೆಸ್ ಕಂಪ್ಲೀಟ್ ಮಾಡ್ಬೇಕಾದ್ರ ಒಂದ್ ವಾರ ಅಗಾವ್ ಕೊಡ್ಬೇಕಾಗ್ತತಿ. ಸೊ ಇವತ್ ಮಾರ್ನಿಂಗ್ ಕಾಲ್ ಬಂದಿತ್ತು. ವಿನಯವ್ರಿಗಂತ್ರು ನಾನ್ ಅಬ್ಸರ್ವ್ ಮಾಡಿದ ಪ್ರಕಾರ ಅವ್ರಿಗೆ ಕಾರ್ ಬಿಡಕ್ ಮನಸ್ಸ ಆಗೋವತ್ತು. ಹಂಗ ಅವ್ರ ಫೋನ್ ಬರೋ ತನಕ ಇರ್ಲಿ ಬಿಡು, ಅವ್ರ ಫೋನ್ ಬರ್ಲಕತ್ ಹೇಳಿ ಅದೇ ಕಾಯಕತ್ತಿದ್ರು. ಫೈನಲಿ ಇವತ್ತು ಅವ್ರ ಕಾಲ್ ಬಂದೈತಿ. ಸೊ ಇವತ್ತು ಶೋರೂಮ್ಗೂ ವಿಸಿಟ್ ಮಾಡೋರದೀವಿ ನಾವು. ನೋಡೋಣ ಏನೇನ್ ಆಗ್ತೈತಿ ಇವತ್ತಿನ ದಿನದಾಗ. ನಾನು ಎಲ್ಲಾನು ಶೇರ್ ಮಾಡ್ಕೋತ ಹೋಗ್ತೀನಿ. ಈಗ ನಾವು ಫಸ್ಟ್ ಹೊಂಟಿವಿ. ನಮ್ಮ ಚಿಕ್ಕುಗ ಸ್ವಲ್ಪ ಯಾಕೋ ನೆತ್ತಿ ಭಾಳ ಅಂದ್ರೆ ಹಿಂಗ ಒಂದ್ ಸ್ವಲ್ಪ ಇಚ್ಚಿಂಗ್ ಮಾಡ್ಕೊಂಡಂಗ್ ಮಾಡತ್ತಾನ. ಒಂದ್ ಸ್ವಲ್ಪ ಏನೋ ಹಾ, ಅಂದ್ರೆ ಆಕ್ಚುಲಿ ಅದ್ ಆಕ್ಚುಲಿ ಹಿಂಗ್ ಸ್ಕಿನ್ ಚಿಕ್ಕು ಚಿಕ್ಕು ಕೈ ಹಾಕ್ಬೇಡ್ರ ಹಂಗ.
ಡ್ಯಾಂಡ್ರಫ್ ಗತಿ ಅನ್ಸತದ ನನಗರ.
ಒಂದ್ ಸ್ವಲ್ಪ ಸ್ಕಿನ್ ಇಶ್ಯೂ ಅನ್ಸಾಕತೈತಿ. ಸೊ ಸ್ಕಿನ್ ಸ್ಪೆಷಲಿಸ್ಟ್ ಕಡೆ ತೋರಿಸಿ ಒಂದ್ ಸ್ವಲ್ಪ ಏನ್ ಅನ್ನೋದು ಸಜೆಷನ್ ತಗೊಳೋರದೀವಿ. ಹಿಂಗಾಗಿ ಚಿಕ್ಕುನು ಕರ್ಕೊಂಡ್ ಹೊಂಟಿವಿ. ಹಾಯ್ ಮಾಡಿ ಚಿಕ್ಕು ಎಲ್ಲಾರ್ಗೆ.
ಹಂಗ ಅವ್ನ್ ಹೊಸ ಕಾರು ತೋರ್ಸ್ದಂಗ ಆಗ್ತೈತಿ, ಶೋರೂಮ್ ತೋರ್ಸ್ದಂಗ ಆಗ್ತೈತಿ.
ಹಾಯ್. ಹಾ, ಸೊ ಎರಡೂ ಕೆಲಸ ಮುಗ್ಸೋದೈತಿ, ಶೋರೂಮ್ಗೂ ವಿಸಿಟ್ ಮಾಡೋದೈತಿ, ಪ್ಲಸ್ ನಮ್ ಚಿಕ್ಕುನು ತೋರ್ಸೋದೈತಿ.
ನಮ್ದು ಆಕ್ಚುಲಿ ಹೊಸ ಕಾರ್ ಬಂದೈತಿ, ಅದನ್ನ ನೋಡಾಕ್ ಹೋಗೋದೈತಿ, ಪ್ಲಸ್ ಇವತ್ತು ಹಳಿ ಕಾರ್ ಕೊಡೋದೈತಿ. ಬಟ್ ನಾವ್ ಅವ್ರಿಗೆ ಹೇಳೋದಿನಿ, ಇವತ್ತೊಂದ್ ದಿವ್ಸ ಪ್ಲೀಸ್ ಇರ್ಲಿ ಬಿಡ್ರಿ, ಇವತ್ತೊಂದ್ ದಿವ್ಸ ನಾ ಇದ್ರಾಗ ಅಡ್ಡಾಡಿ ಸ್ವಲ್ಪ ಮನಸ್ ತುಂಬ್ಕೊಂಡ್ ನಾಳೆ ಕೊಡ್ತೀನಿ ಅಂತ ಹಿಂಗ್ ಹೇಳೋದಿನ. ನೋಡ್ ಅವ್ರ ಏನಂತಾರತ್ತಂದ. ಬಟ್ ಖರೇನ ಒಲ್ ಅನಸ್ತದ.
ಬಿಡಾಕ್ ಮನಸ್ಸಾಗಂಗಿಲ್ಲಲ್ಲ.
ಮತ್ ಮೊನ್ನೆನ ನಂದು ಟೂ ವೀಲರ್ ಕೊಟ್ಟೀನಿ ಆಕ್ಚುಲಿ.
ಹಾ.
ಅದು ಕೊಡೋದಾಗ ಬಹಳ ಮನಸ್ಸಿಗೆ ಇದನ್ನಾತು. ಸೊ ಇನ್ ಇವತ್ತು ಫೋರ್ ವೀಲರ್ ಹೋಗೋದೈತಿ. ಇವೆಲ್ಲ ಬಹಳ ಮೆಮರೀಸ್ ಕ್ರಿಯೇಟ್ ಮಾಡಿರ್ತಾವ ನಮ್ಮೆಲ್ಲ. ಬಟ್ ಹಂಗಲ್ಲ, ಮೂವ್ ಆನ್ ಆಗ್ಬೇಕಾಗ್ತತಿ. ಹೊಸ ಏನ ಹಳೆ ಬೇರು ಹೊಸ ಚಿಗುರು ಅಂತಾರಲ್ಲ ಹಂಗ ಹೊಸತನ ಬರ್ಬೇಕಾಗತ್ ಲೈಫ್ ಒಳಗ, ಮೂವ್ ಆನ್ ಆಗ್ಬೇಕಾಗ್ತತಿ.
ಸೊ ಚಲೋ ಹೋಗೋನು. ಇವತ್ತಿನ ದಿನದಾಗ ಏನೇನ್ ಆಗ್ತೈತಿ ಅದನ್ನೆಲ್ಲ ಶೇರ್ ಮಾಡ್ಕೋತ ಹೋಗ್ತೇನೆ.
ಚಿ ಆಗೈತಿ, ಇಲ್ಲ ನೋಡ್ಲಿ, ಇಲ್ಲ ನೋಡಿ, ಚಿ ಆಗೈತಿ.
ಚಿಕ್ಕು ಚಿಕ್ಕು
ಚಿಕ್ಕು ದಮ ಚಿಕ್ಕು ನೋಡಿಲ್ಲ, ಇದ್ ನೇಲ್ ಪಾಲಿಶ್ ಯಾರ ಹಚ್ಚಾರ ನಿಂಗ? ಯಾರ ಹಚ್ಚಾರು? ಅಮ್ಮ ಹಚ್ಚಾಳು. ನೇಲ್ ಪಾಲಿಶ್ ಹಚ್ಕೋತೀನಿ?
ಮತ್ತ ನಾನ್ ನೇಲ್ ಪೇಂಟ್ ಹಚ್ಕೊಳ್ ಮುಂದ್ ಒಂದ್ಸಲ ಅಳಕತ್ತಾನ, ನನಗೂ ಹಚ್ಚ ನನಗೂ ಹಚ್ಚತ್ತ.
ಹಾ, ನೇಲ್ ಪಾಲಿಶ್ ಹಚ್ಕೋತಿ? ಹ್ಮ್. ಮತ್ತೆ
ಎಲ್ಲಿ ಹೊಂಟಿವ್ ನಾವ ಚಿಕ್ಕು?
ಓ
ನಾವ ಎಲ್ಲಿ ಹೊಂಟಿವಿ? ಬಾಕ್ಲ ತೆಗಿದಿಲ್ಲೋ ನೀನ, ವಿಂಡೋ ಇದನ್ನ ನೋಡ್ಲಾ.
ಆ ನಾಬಗ್ ಮಾತ್ರ ಒಟ್ಟ ಕೈ ಹಚ್ಬೇಡ.
ಚಿಕ್ಕು, ಹೊರಗ್ ಗಾಡಿಗಳು ಬರತ್ತಾವು? ಹೌದು, ಯಾವ್ಯಾವ ಗಾಡಿಗಳು ಬರತ್ತಾವ ಹೇಳಿ ನೋಡೋಣ. ಹಾ, ಏನೈತದ? ಬೈಕ್. ಹಾ, ಕಾರ. ಕಾರನ್ನು ಕಾರ. ಹಾ ಚಿಕ್ಕು, A for, B for, C for, D for dog, fish ಅಲ್ಲ, ಡಾಗ್. ಹಾ, E for elephant, F for ಹಾ.
ಸಣ್ಣ ಕಲ್ಯಾಕತ್ತ ಚಿಕ್ಕು.
ಮತ್ತ
ಹಿಂಗ ಆಕ್ಚುಲಿ ರೋಡ್ ಮೇಲೆ ವ್ಲಾಗ್ ಮಾಡಿ ಭಾಳ ದಿವಸ ಆತ.
ಎಲ್ಲಿ ಹೊರಗ ಬಂದಿಲ್ಲ ನಾವೀಗ ಒಂದ್ ವಾರ.
ಹೊರಗೆ ಬರತ್ತಿಲ್ಲ ಈಗ ಹೆಚ್ಚು. ಚಿಕ್ಕು.
ನನ್ ಕ್ಲಿಪ್ ತಗೊಳ್ಳುವಾಗ ಎಷ್ಟ ಟೈಟ್ ತಗೊಂಡಿರ್ತಾನೆ, ಕೂದ್ಲ ಹಾಕೊಳ ಅದ್ರೊಳಗೆ ಎರ್ಕೊಂಡೇನಿ, ಕೂದ್ಲ ಸಿಲ್ಕಿ ಆಗ್ಯಾವು, ಜರ ಜರ್ ತಳಗ ಬರತ್ತದ ಕ್ಲಿಪ್ ಕೂದ್ಲ ಎಲ್ಲ.
ಇವ್ ಹುಡುಗರು ಜಗ್ಗಾಡ್ತಾರಲ್ಲ ಅದಕ್ಕ.
ಅದೆಲ್ಲ ಅದ್ರೊಳಗ ಚಿಕ್ಕ ಕೊಟ್ಟು ಹಿಡದ್ ಜಗ್ತಾನು. ಹಿಂಗಾಗಿ ಏ ಬಾರಿಕಾಯಿ ಅದಾವ ನೋಡ್ರಿ ಇಲ್ಲಿ, ಬೇಕಾರೆ ಹೋಗ್ತಾ ಹೋಗ್ತಾ ತಗೊಂಡ್ ಹೋಗೋಣ.
ಹಾ,
ಫುಲ್ ಗರ್ದಿ ಐತ್ಲಾ?
ಖರೇನ.
10 ಗಂಟೆಗೆ ಬರೋದಿತ್ತು ಅದಕ್ಕೆ.
ನಂಗೆ ಕ್ಲಿನಿಕ್ ದವಾಖಾನಿಗೆ ಹೋಗಕ್ಕೆ ಅದಕ್ಕೆ ಒಂದು ಆಗ್ತದೆ ಗೊತ್ತು. ನಂಬರ್ಸ್ ಭಾಳ ಇರ್ತಾವೆ, ಸುಮ್ಮ ಕುಂಡ್ರಬೇಕಾಗತ್ತೆ ನಮ್ಮ ನಂಬರ್ ಬರುತ್ತನ.
ಭಾಳ ಕೆಟ್ಟ ಗರ್ದಿ ಐತಿ ಖರೆ. ಅದೇ ಇಲ್ಲಿ ನಂಬರ್ ಹಚ್ಚಿ ಮತ್ತೆ ಬೇರೆ ಕಡೆ ಹೋಗೋದಂದ್ರೆ ಮತ್ತೆ ನಂಬರು ಬಂದು ಹೋಗ್ತೈತಿ, ಅದು ಟೆನ್ಷನ್. ಮುಂದಿನ ಭಾಳ ಕೆಲಸನೂ ಅದಾವು. ಆಯ್ತು.
ಇವತ್ತು ಆ್ಯಕ್ಚುಲಿ ನಾವು ಪೂರಾ ಹೊರಗಿನ ಕೆಲಸ ಮಾಡ್ಬೇಕತ್ತ ಹೊರಗೆ ಬಿದ್ದೀವಿ ಮಾರ್ಕೆಟ್ದಾಗ. ಎಲ್ಲ ಸಿಟಿದಾಗಿನ ವರ್ಕ್ ಮಾಡ್ಬೇಕತ್ತ. ನೋಡೋಣ ಏನೇನು ಆಗ್ತೈತಿ.
ಚಿಕ್ಕು, ಚಿಕ್ಕು, ನಿನ್ನ ನಂಬರ್ ಯಾವಾಗ ಬರ್ತೈತಿ? ಹ್ಞೂ, ಹಂಗೆ ನೀನು ಆಟ ಆಡ್ಕೋತ ಕೂತ್ಬಿಟ್ಟು.
ಹೌದಲ್ಲ? ನಮ್ಮ ಚಿಕ್ಕುಗ ಎಲ್ಲಿ ಕರ್ಕೊಂಡು ಹೋದ್ರು ನಮ್ಮ ಮೇನ್ ಟೆನ್ಷನ್ ಬರೋದು ಇದ. ಒಂದು ಕಡೆ ಕುಂಡ್ರಂಗಿಲ್ಲ. ಈಗ ಅಲ್ಲಿ ಒಳಗೆ ಕುಂಡ್ರಾಗ ಜಾಗ ಇಲ್ಲ, ಹಂಗೆ ಹಿಂಗೆ ಮಾಡಿ ಅಡ್ಜಸ್ಟ್ ಮಾಡಿ ಕೂತ್ರ ಹೊರಗೆ ಓಡಿ ಬಂದ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಹಿಂಗೆ ಎಷ್ಟು ದೊಡ್ಡ ಜಾಗ ಇದ್ರೂ ಸಾಲಂಗಿಲ್ಲ ಇವಂಗ. ಚಿಕ್ಕು, ಒಂದ್ ಕಡೆ ಕುಂಡ್ರಕ್ ಆಗಂಗಿಲ್ಲ ನಿಂಗೆ. ದವಾಖಾನಿಗೆ ಬಂದೀವಿ, ದವಾಖಾನಿಗೆ ಕ್ಲಿನಿಕ್ಗೆ ಬಂದೀವು. ನೋಡೋದು ನೋಡೋದು ಇಲ್ಲಿನೂ ಆಟನ. ಎಲ್ಲದಾನೆ ಚಿಕ್ಕು? ಎಲ್ಲೋದ್ ಸರಿ ಸಿಕ್ಕು? ಹೇ ಸರಿ, ಚಿಕ್ಕು ಎಲ್ಲೋದು?
ಮನೆಗೆ ಕಳ್ಸ್ತಾರ.
ಅದಲ್ಲ.
ಹೊಂಟಾರಪ್ಪ, ತುಂಬ್ಕೊಂಡು ತುಂಬ್ಕೊಂಡು ಕಬ್ಬ ಹಾಕೊಂಡು ಹೊಂಟಾರ. ನಿಂಗ್ ಕಬ್ಬಿನ ಜ್ಯೂಸ್ ಬೇಕು? ಕಬ್ಬಿನ ಜ್ಯೂಸ್ ಕುಡಿತಿ? ಕುಡಿತೀಯ? ಮನೆಗೆ ಹೋಗೋಣ, ಕಬ್ಬಿನ ಜ್ಯೂಸ್ ಮಾಡಿ ಕೊಡ್ಲಿ ನಿಂಗ? ಓಕೆ. ಆಮೇಲೆ ಚಿಕ್ಕು, ಅವ್ರ ಅದಾರ್ಲ ನಿನ್ ಫ್ರೆಂಡ್ಸ್, ಅವ್ರ ಹೆಂಗಂತಾರು? ಓ ನೋ ಹೆಂಗಂತಾರು? ಓ ನೋ ಹೆಂಗಂತಾರ? ಹಾ, ನೀನು ಅಂತಿಲ್ಲ ಅವ್ರ ಜೋಡಿ? ಹಾ, ಬೇಡ. ಹಾ, ಬಿಡು ಬಿಡು ಬಿಡು. ಹಾ, ನಮ್ ಚಿಕ್ಕನ ಹಾಸ್ಪಿಟಲ್ ಬತ್ತ. ನಮ್ ಚಿಕ್ಕು ಇಲ್ಲೇ ಹುಟ್ಟಿದ್ದು. ಸುಮ್ ಸುಮ್ ಏನಾರ ಡೈವರ್ಟ್ ಮಾಡ್ಬೇಕಲ್ಲ ಅವ್ನ ಮೈಂಡ್, ಇಲ್ಲಾಂದ್ರೆ ಗೊತ್ತಲ್ಲ ಹೆಂಗ್ ಮಾಡತ್ತಾನು.
ಸೊ ಈಗ ಚಿಕ್ಕು ಸ್ವಲ್ಪ ಕ್ರ್ಯಾಂಕಿ ಆಗಾಕತ್ತಾನು, ಅಳಾಕತ್ತಾನು. ಅದಕ್ಕೆ ಅವಂಗ ವಾಪಸ್ ಮನಿಗೆ ಬಿಡಾಕ್ ಹೊಂಟಿವಿ. ಎಲ್ಲ ತೋರ್ಸೋದು ಆತು ಕ್ಲಿನಿಕ್ಗೆ. ಅವಂಗ ಶೋರೂಮ್ ಕರ್ಕೊಂಡು ಹೋಗ್ಬೇಕು, ಶೋರೂಮ್ ತೋರಿಸ್ಬೇಕು ಮತ್ತು ಕಾರ್ ತೋರಿಸ್ಬೇಕು ಅಂತೆಲ್ಲ ಏನೇನೋ ಪ್ಲಾನ್ ಇತ್ತು. ಬಟ್ ಈಗ ಅವ್ನ್ ನಿದ್ದೆ ಬರತಿ. ಸೊ ಫಸ್ಟ್ ಈಗ ಮತ್ತೆ ವಾಪಸ್ ಮನಿಗೆ ಹೋಗಿ ಅವ್ನ್ ಬಿಟ್ಟು ಮತ್ತೆ ಹೋಗ್ತೀವಿ. ಫುಲ್ ಅಡ್ಡಾಡೋದು ಅಡ್ಡಾಡೋದು ಇವತ್ತು ಮೊದಲು ಸರಿ.
ಮತ್ತೇನ್ ಮಾಡೋದು, ಹುಡುಗರ್ನ ಕರ್ಕೊಂಡ್ ಮಾಡೋದು. ಚಿಕ್ಕುನ ಕ್ಲಿನಿಕ್ ಒಂದ್ ಸ್ವಲ್ಪ ತೋರಿಸ್ಕೊಳೆ ಬರ್ಬೇಕಾದ್ರೆ ಮಲ್ಕೊಂಡ್ಬಿಟ್ಟ. ಸೊ ಹೆಂಗೂ ಮಲ್ಕೊಂಡಾನು ಮತ್ತು ಲಂಚ್ ಟೈಮ್ನು ಆಗಿತ್ತು. ಸೊ ಹಿಂಗಾಗಿ ಮನಿಗನ ಹೋಗಿ ಚಿಕ್ಕುನ್ ಮಲ್ಗಿಸಿ ನಾವು ಊಟ ಮಾಡಿ ಮತ್ತು ವಾಪಸ್ ಈಗ ಶೋರೂಮ್ ಹೊಂಟೀವಿ. ಹಂಗೆ ನೋಡಿದ್ರೆ ನಮ್ಮ ಚಿಕ್ಕುನ್ ಕರ್ಕೊಂಡು ಹೋಗೋದಿತ್ತು, ಯಾಕಂದ್ರೆ ಚಿಕ್ಕು ಕಾರ್ ಅಂದ್ರೆ ಭಾಳ ಅಂದ್ರೆ ಭಾಳ ಸೇರ್ತಾವು. ಸೊ ಅಲ್ಲಿ ಎಲ್ಲ ಥರ ಬೇರೆ ಬೇರೆ ಕಾರ್ ಅವ್ನ್ ತೋರಿಸ್ಬೇಕಂತಿತ್ತು. ಬಟ್ ಅವ್ನು ಭಾಳ ಜೋರ್ ನಿದ್ದಿಗೆ ಬಂದಿದ್ದ. ಸೊ ಅಂಥ ಟೈಮ್ ಒಳಗೆ ನಾವು ಎಷ್ಟು ಅವಂಗ ಆಟ ಆಡ್ಸಕ್ಕೆ ಟ್ರೈ ಮಾಡಿದ್ರು ಅವ್ನು ಕ್ರ್ಯಾಂಕಿ ಆಗಿಬಿಡ್ತಾನು, ಅವ್ನು ಮಕ್ಕೊಳ್ದನ ಇರ್ತೈತಿ ಆ ಟೈಮ್ನಾಗ.
ಸೊ ಹಿಂಗಾಗಿ ಅವ್ನ್ ಮನಿಗೆ ಬಿಟ್ವಿ, ಚಂದಂಗೆ ಅವ್ನು ನಿದ್ದೆ ಆಗಲಿ ಅಂತ ಹೇಳಿ ಮಲ್ಕೊಂಡ ನಾವೀಗ. ಸೊ ನಾವು ಊಟ ಮಾಡ್ಕೊಂಡ ಈಗ ಹೋಗ್ತೀವಿ. ನಮ್ಮ ಹೊಸ ಕಾರ್ ಬಂದೈತಿ, ಅದನ್ನ ನೋಡ್ತೀವಿ. ಹೌದಿಲ್ಲ?
Full excited.
ನನಗಿಂತ ನೀವ ಜಾಸ್ತಿ.
ಎಸ್, ಕರೆನ. ಈಗ ಅದ್ ನೋಡೋಣ, ಇನ್ ಯಾವಾಗ ಮನಿಗ್ ತಗೊಂಬರೋದು ಅತ್ ಹಿಂಗ ಆಗ್ತದ ನೋಡಿ.
ಪ್ಲಸ್ ಹೌದಲ್ಲ.
I'm really excited to see my baby. Baby.
Kiya Kiya ಹೋ ಕಿಯಾ ಕಿಯಾ ಹಿಂಗ.
अगर आप सीरीज भी जंप करेंगे ना, 2025 अगर आपको चाहिए तो K22ME जो है ना, EMF करके आएगा।
वो चलेगा मुझे, बाकी कुछ भी नहीं चलेगा.
MF करके।
ಸೊ ಇವತ್ತು ನಾವು ಈ ಪೋಲೋ ನಮ್ಮ ಕಾರನ್ನ ಇಲ್ಲಿ ಶೋರೂಮ್ ಒಳಗೆ ಕೊಡಬೇಕು. ಸೊ ಆಯ್ತೆಲ್ಲ ಡಾಕ್ಯುಮೆಂಟೇಶನ್ ಏನು ಪ್ರೊಸೆಸ್ ಇರ್ತೈತಿ ಅದು ಎಲ್ಲ ಕಂಪ್ಲೀಟ್ ಆಗೈತಿ. ಸೊ ಇವತ್ತು ಫೈನಲಿ
ಅಲ್ಲೇ ಅಲ್ಲೇ.
ಈ ಕಾರಿಗೆ ನಾವು ಬೈ ಬೈ ಹೇಳಬೇಕು. ಫೈನಲಿ ಇವತ್ತು ಬೈ ಬೈ ಹೇಳೋರ್ತೀರಿ ನಿಮ್ಮ 10 ವರ್ಷ ನಿಮ್ಮ ಸ್ವಂತ ಫಸ್ಟ್ ಕಾರಿಗೆ.
ಎಸ್, ಕರೆಕ್ಟ್ 10 ವರ್ಷ ಬಿಡಕ್ ಮನಸ್ಸಾಗೋಗೈತ್ ಕರೆನ.
ಹೆಂಗ ಅನ್ಸತೈತಿ? ಕರೆ ಹೊಸಾದ್ ಬರ್ಬೇಕಂದ್ರ ಹಳಿದಕ್ಕ ಗಟ್ಟಿ ಮನಸ್ ಮಾಡಿ ಬಿಡಬೇಕು.
ಒಂಥರ ಒಂಥರ ಫೀಲ್ ಆಗದ, ಹೇಳಕ್ ಬರಂಗಿಲ್ಲ ಆಕ್ಚುಲಿ.
ಫಸ್ಟ್ ಕಾರ್ ಅಲ್ಲ ಇದು ನಿಮ್ದ?
Goodbyes are always painful.
Harder harder.
Harder, okay.
So ಒಂದ್ಸಲ ಲಾಸ್ಟ್ ದರ್ಶನ ಮಾಡ್ರಿ.
ಒಂದ್ಸತ ಪೂರಾ ಗಾಡಿದ ವಿಡಿಯೋ ಮಾಡ್ಕೊಂಡ ಇಟ್ಕೋಕತ್ತೀನಿ ನನ್ನ ಸಂಬಂಧ ತಂದ. ಸ್ವಲ್ಪ ಏನ್ರಿ ಮೈಲೇಜ್ ಹೆಚ್ಚು ಮಾಡ್ಬೇಕು, ನಾವ್ ಏನ್ರಿ ಮಾಡ್ಬೋದು ಏನದ 12 13 ಇರೋದು. ಅದಕ್ಕೆ ಏನಾರೇ ನಾವು ಸ್ವಲ್ಪ ಚೆನ್ನಾಗಿ ಗಾಡಿ ಹೊಡೆದ್ರೆ ಹೆಚ್ಚು ಆಗೋ ಚಾನ್ಸ್ ಐತ್ರಿ.
ಮಾಡ್ದೈತ್ರ ಬರ್ದೈತ್ರಲ್ಲ ಸರ್. ಇನ್ಶೂರೆನ್ಸ್ ಒಂದು ಸಾಫ್ಟ್ ಕಾಪಿ ಕಳಿಸ್ಬಿಡ್ರಿ.
ಆಮೇಲೆ ಆಧಾರ್ ಕಾರ್ಡ್ ಮತ್ತು PAN card
PAN ನಾಳೆ ಮಟ್ಟ ಪೇಮೆಂಟ್ ಇದು ಮಾಡಿ.
ಅದು ಅಲ್ಲಿದ್ರೆ ನೀವು ನೀವು ಮಾಡಿಬಿಡ್ತಾರಲ್ಲ ಕಂಪ್ಲೀಟ್ ನಮ್ದು.
ಅಮ್ಮ, ನನ್ ಬರ್ಡೇಗೆ ಹೋಗ್ತಿತ್ತ ಅನ್ಸಿತ್ತಲ್ಲ.
ಹಾ. ಇಲ್ಲ, ಈ ಕಾರ್ ಫಸ್ಟ್ ತಗೊಂಡ್ ಹೋಗ್ತಾರ. ತಗೊಂಡ್ ಹೊಂಟ್ರಿ ಈಗ. ಚಿಕ್ಕು ನಮ್ ಕಾರ್ ತಗೊಂಡ್ ಹೊಂಟ್ರ.
Thank you.
ಹಾ ರೀ, ಹ್ಞೂ ರೀ, ಹಾ ರೀ.
ಪಪ್ಪ, ಪಪ್ಪ, ನಂಗ
ಚಿಕ್ಕು ನಮ್ ಕಾರ್ ತಗೊಂಡ್ ಹೋದ್ರು ಅವ್ರ.
ಗಾಡಿ.
ನಮ್ ಕಾರ್ ತಗೊಂಡ್ ಹೋದ್ರು. ಏನತ್ತ?
ಆಯ್ತು, ಬರ್ಡೇ ಹೋಗ್ತೈತ ತಿಳ್ಕೊಂಡಿಲ್ಲ ಅತ್ತಕ್ಕೆ.
ಫಸ್ಟ್ ಒಯ್ತಾರ, ಆಮೇಲೆ ಹೊಸ ಕಾರ್ ಬರ್ತೈತಿ. ಇವನು ನೋಡ, ಅಕ್ಕಿನ್ ನೋಡ್, ತಾನು ಏರ್ದ ನೋಡು.
ಏ ನೋ.
ಚಿಕ್ಕು ಚಿಕ್ಕು ಚಾರ್ಲಿ ಬಂದ ಬೀಳಸ್ತಾನ ನೋಡ, ಜಗ್ಗತಾನ ಹಿಡೋದ.
ಯಾಕೆ ಬಿಟ್ಟಿದ್ದಿ?
ಒದ್ರಾತನ ಸಣ್ಣ ಅದು. ನಾವು ಸೇಮ್ ಹಿಂಗ ಆಡ್ತಿದ್ವಿ. ಗೇಟ್ ಸಿಕ್ತಂದ್ರ ಸಣ್ಣರಿದ್ದಾಗ ಹಿಂಗ್ ಹಿಂಗ್ ಮಾಡೋದ.
ನಾವರ ಏನ್ ಮಾಡ್ತಿದ್ವಿ ಗೊತ್ತ? ಹಾ, ನಾವು ಸೇಮ್, ನಾವು ಹಂಗ ಈ ಕಡೆಯಿಂದ ಆ ಕಡೆ, ಆ
ಅದ್ಕರ ತೆಗ್ದಿದ್ ನೀನ.
ಖರೆ ಅವ ಬಿದ್ದಂದ್ರಪ್ಪಿ.
ಕಡೆಯಿಂದ ಈ ಕಡೆ. ಮತ್ತ ಅದಕ್ಕೇನ್ ಹೇಳು, ಗಾಡಿ ಹೊಂಟೈತ್ ಗಾಡಿ, ಬರ್ರಿ ಬರ್ರಿ ಬರ್ರಿ, ಯಾರ್ಯಾರು ಹತ್ತಿರ ಯಾರು ಜಲ್ದಿ.
ಹಾ ಹಾ, ಒಂದ್ ವಾರದಾಗ ಇದನ್ನ ಗೇಟ್ ಇಳಿಸ್ಬಿಡ್ತಿದ್ವಿ ತಳಗ ಎಲ್ಲಾರಿಗೆ.
ಈಗ ಹಂಗೆಲ್ಲ ನಡೆಯಂಗಿಲ್ಲ ಈಗ. ಮತ್ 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 ಹೂವ ಬಿದ್ದಾನವ ಹಂಗಚ್ಚಡಿರಿ. ಸಾನೂನ್ ಬಾಯಿ ಕಿಟಕಿಗತ್ಲೆ ಕಾಣತತಿ, ವಿಂಡೋಗತ್ಲೆ ಕಾಣತತಿ ಬಾಯಿನಿಂದ. ಎರಡು ಹಾಲು ಬಿದ್ದ
ಎಲ್ಲಿತನ ಹೋಗ್ತೈತಿ ಇದ?
ಪೂರಾ. ಹೊಂಟ ಹೊಂಟ ಇವ್ ಹೊಂಟ, ಇವಂಗ ಹೊರಗ್ ಕಳ್ಸತ್ತಿರತ್ತ ಅನ್ಸಕತ್ತ.
ಅದ್ ತೊಗೊಂಡೇವ ಕ್ಲಿಪ್?
ಚರ್ಲಿ ನೀನು ಇರ್ತೇನೆ ಗೇಟ್ ಮೇಲೆ. ನಮ್ದ ಸಂಜೆಗ್ ಫಿಕ್ಸ್ ನೋಡ್ರಿ ಇದ. ಏನ್ ಕೆಲ್ಸ ಇದ್ರುನು ಎಲ್ಲಾ ಸೈಡ್ ಕಿಡುದು, ನಮ್ ಚಿಕ್ಕನ್ ಜೊತೆ ಟಿವಿ ನೋಡ್ಕೋತ ಕೂತ್ ಬಿಡುದ. ಮತ್ತ ಅದನ್ನ ಹಿಂಗ್ ಸೈಡ್ ಕುಂಡ್ರುದ, ಟಿವಿ ಹಚ್ಕೊಟ್ಟ ಹೋಗಿ ಏನಾರ ಕೆಲ್ಸ ಮಾಡೋದಿಲ್ಲ. ಮತ್ತ ಅದು ಅವ ಏನ್ ಹಚ್ತಾನಲ್ಲ ಅದ ನೋಡುದ, ನಾ ಏನಾರ ಹಚ್ರ ಅಲ್ಲ.
ಮಂಗ್ಯಾ ಪಂಗ್ಯಾ ನೋಡ್ಕೊತ್ಕೊಂಡ್ರದು ಒಟ್ಟ.
ಈಗ ನೋಡ್ರಿ ಮಂಗ್ಯಾನ ವಿಡಿಯೋ ನೋಡ್ಕೋತ ಕೂತೀವಿ.
ಅದಲ್ಲ
ಈಗ ಸದ್ಯ ನಾನ್ ನೋಡ್ದ
ಕರನ ಅಲ್ಲ, ನೀ ಎಷ್ಟು ಲಕ್ಕಿ ಅದಿ ನೋಡಪ್ಪಿ, ನಿನ್ ಕೆಲಸ ಉಳ್ಸಾತ ನಾವು.
ಏನ್ ಕೆಲ್ಸ ಉಳ್ಸತ್ತ ನಮ್ ತಲ್ಯಾಗ ಕುದೀತಿರ್ತಾವ, ಇದಾಗಣ ಇದು ಮಾಡೋದೈತಿ, ಇದಾಗಣ ಇದು ಮಾಡೋದು.
ಅವನ್ ಸಂಬಂಧ ನಿಂಗೆ ರೆಸ್ಟ್ ಸಿಗ್ತತಿ.
ಬಟ್ ಈಗ ಎದ್ದು ಹೋದ್ ಅದಲ್ಲ, ಎದ್ದು ಹೋದ್ನಂದ್ರ ಇದನ್ ಜಕ್ಕೊಂಡ್ ತಗೊಂಡ್ ಬಂದ್ ನನ್ ಕುಂಡ್ರಸ್ತಾನ ಮತ್ತಿಲ್ಲಿ.
ಅಲ್ಲಿ ನೋಡವ ಎಟ್ಟು ಮಗ್ನಾಗ ನೋಡಿಗವ. ಬಾ ಅಮ್ಮ, ಸ್ವಲ್ಪ ರೆಸ್ಟ್ ಮಾಡ್ ಬಾ ಅಮ್ಮ ಆತ ನಾವು.
ದಿನ ಒಂದ್ ಫಿಕ್ಸ್ ಟೈಮಿಂಗ್. ನಂಗೆ ಈಗ ದೇವ್ರ ಮುಂದ್ ದೀಪ ಹಚ್ಚೋದೈತಿ, ದೀಪ ಸಕಟ್ ಹಚ್ಚಿಸ್ಕೊಡುವಲ್ಲ, ಬಿಟ್ಟು ಕೂತ್ ಸುಮ್ಮ ಬಂದ್ ಕೂತ ನೋಡ್ರಿ ಯಾರ ಹಾ, ನಮ್ ಸಾನು ಹಚ್ತಾಳೆ ಈಗ ದೇವ್ರ ಮುಂದ್ ದೀಪ.
ನಾ ಹಚ್ಚಿದ್ದೇನೆ.
ಚಿಕ್ಕು ಏನ್ ಮಾಡತ್ತದ?
ನೋಡಿ ಎಷ್ಟು ಕೆರ್ಸ್ಕೋಗತ್ತ ನೀವು.
ಏನ್ ಮಾಡತ್ತದ?
ತಲೆ ಬೋಳ್ಸಣತ್ತೀನಿ ಒಂದುನು ನಾಳೆ.
ನಾಳೆ ಎಲ್ಲ ಕೂದಲ ತೆಗೆದ್ ಬಿಡೋದು. ಏನ್ ಮಾಡತ್ತದ? ಏನ ತದ್ನ್ಯಾಕ ಒಯ್ಯಕತ್ತಿ?
ಇಡ್ತಾನವ.
ಅಲ್ಲಿ ಹಿಡುದು ಸೈಡ್ ಹಿಡ್ಕೊಂಡ್ ಕುಂದ್ರಲ್ಲ.
ನೋಡ ಸಾನು, ನೋಡಲ್ಲಿ ಚಿಕ್ಕು ಅದ್ನಾರ್.
ಅಲ್ರಿ, ಇಲ್ಲಿ ನೋಡ್ರಿ ಇಲ್ಲಿ.
ಓಕೆ, ಹಿಂಗೆ ನೋಡವ ನಾನು.
ಜಾಗ ಖಾಲಿ. ಇದು ನೆಕ್ಸ್ಟ್ ಸ್ಟೆಪ್. ಇನ್ನೊಂದ್ ಸ್ವಲ್ಪ ಹೊತ್ತಂಗಣ ಹಿಂಗ್ ಮಕ್ಕೊಂಡ್ಬಿಡ್ತಾನ. ನಾ ಎಲ್ಲರೂ ಎದ್ದು ಹೋಗ್ತಾನಂತೆ. ಜಾಗ ಖಾಲಿ ಮಾಡ್ದವ ಆಕ್ಚುಲಿ ಮಲ್ಕೊಳಕ. ಗುಂಡಪ್ಪ ಅದ ನಮ್ ಗುಂಡಪ್ಪ.
ಇಲ್ಲಿ ನೋಡ್ರಿ ಎಷ್ಟು ಖಾಲಿ ಖಾಲಿ ಅನ್ಸಾಕತೈತಿ. ಇಲ್ಲೇ ನಮ್ಮ ಕಾರ್ ಪಾರ್ಕ್ ಮಾಡ್ತಿದ್ವಿ. ಮತ್ತು ಇಲ್ಲಿ ಒಳಗೂ ಎಷ್ಟು ಖಾಲಿ ಖಾಲಿ ಆಗೈತಿ. ಅಲ್ಲಿ ಟೂ ವೀಲರ್ ನಿಲ್ತಿತ್ತು, ಟೂ ವೀಲರು ಹೋತು, ಮತ್ತು ಇಲ್ಲಿ ಕಾರ್ನು ಹೋತು. ದಿನ ನೋಡಿ ನೋಡಿ ರೂಢಿಯಾಗಿರ್ತೈತಿ, ತುಂಬಿದಂಗೆ ತುಂಬ್ದಂಗೆ ಅನಿಸ್ತೈತಿ. ಖರೆ ಈಗ ಒಮ್ಮೆ ನೋಡಿ ಎಷ್ಟು ಖಾಲಿ ಅನ್ಸಾಕತೈತಿ.
ಮತ್ ಹೋಗಿ ನೋಡಿ ಬಂದ್ರಿ ತಳಗ
<laughs> ಬರೇ ಅಲ್ಲಿ ಬರೇ ಬರೇ ಹೋಗಿ ನೋಡೋಕೆ ಅನ್ಸಾಕತ್ತೈತಿ ನನಗೆ.
ಫುಲ್ ಓಪನ್ ಓಪನ್ ಆಗೈತಿಲ್ಲ ಸ್ಪೇಸ್. ಇಷ್ಟು ದಿನ ಬೈಕ್ ಕಾರ ಎಲ್ಲ ಹಚ್ತಿದ್ವಿ, ಫುಲ್ ಗರ್ದಿ ಗರ್ದಿ ಅನಿಸ್ತಿತ್ತು. ಈಗ ಬೈಕು ಕೊಟ್ರಿ, ಕಾರು ಕೊಟ್ರಿ, ಸೊ ಫುಲ್ ಓಪನ್ ಓಪನ್ ಅನ್ಸತ್ತದ ಸ್ಪೇಸ್.
ಮೇನಂದ್ರ ಹಿಂಗ ಸ್ವಲ್ಪ ಎಲ್ಲ ಮೆಮರೀಸ್ ಚೆರಿಶ್ ಮಾಡ್ಕೋತೀನಿ. ನಾಕಿನ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ನಿ ಅದ್ ಗಾಡಿ ತಗೊಂಬಂದಾಗ, ಫಸ್ಟ್ ಡೇ ಹೆಂಗಿತ್ತು, ಹೆಂಗ್ ಡೇರಿಂಗ್ ಮಾಡಿದ್ನಿ ಅಂತದೆಲ್ಲ ನೆನ್ಪು ಮಾಡ್ಕೋಕತ್ತೀನಿ. ಬೈ the way ನಿಂಗೆ ಹೇಳಿನ ಕಾಣದ, ನಾ ಸೆಕೆಂಡ್ ಹ್ಯಾಂಡ್ ಕಾರ್ ಅದ್ ನಂದು ಆಕ್ಚುಲಿ.
ಹೇಳಿರ್ಲ. ಸೊ ಈಗ ತೊಗೊಳಕತ್ತಿದ್ದು first showroom car.
ಈಗ ತಗೊಂಡಿದ್ದು first hand Showroom ಹೋಗಿ ಹಿಂಗ ತಗೋಕತ್ತಿದ್ದ. ಅದು ಸೆಕೆಂಡ್ ಹ್ಯಾಂಡ್ ತಗೋಬೇಕಂದ್ರೂ ಭಾಳ ಗುದ್ದಾಡಿ ಏನೇನೋ ಮಾಡಿದ್ನಿ ನಾ ಭಾಳ ಅಂದ್ರ.
ಖರೆ ನೀವು ಭಾಳ ಚಂದ ಇಟ್ಟಿದ್ರಿ. ಒಟ್ಟು ಯಾವ ಆ್ಯಂಗಲ್ಲೇನೋ ಅದು ಸೆಕೆಂಡ್ ಹ್ಯಾಂಡ್ ಅನಿಸ್ತಾ, ಯಾರಿಗೆ ನೀವು ಬಾಯಿ ಬಿಟ್ಟು ಹೇಳೋ ತನಕ ಅನಿಸ್ತಿಲ್ಲಾಗಿತ್ತು, ಅಷ್ಟು ಚಂದ ಇಟ್ಟಿದ್ರಿ ಕಾರ್ನ.
ಖರೇನ ಹಂಗ ಐತದ ಎಕ್ದಮ್. ಅಂದ್ರೆ ಯಾರಿಗಿಂಗಿಲ್ಲ.
ಫುಲ್ ಹೊಸ ಶೋರೂಮ್ ಪೀಸ್ ಅನಿಸ್ತೈತದ.
ಹೊಸದ ತಗೊಂಡಿನಿ, ಫಸ್ಟ್ ಹ್ಯಾಂಡ್ ಅಂತ ಅನ್ಸಿತ್ತು, ಬಟ್ ಅದು ಸೆಕೆಂಡ್ ಹ್ಯಾಂಡ್ ಇತ್ತು. ಮತ್ತ ಅವಾಗನು ತಗೊಂಬಂದಾಗ ಫುಲ್ ನಾ ಡೇರಿಂಗ್ ಮಾಡಿದ್ದೆ. ಅಂದ್ರ ನಾರ್ಮಲ್ ಹಿಂಗ ಟಾಪ್ ಎಂಡ ಬೇಕಂತ ತಗೊಂಡಿದ್ದೆ, ಅದು ಟಾಪ್ ಎಂಡ್ ಇತ್ತು. ಮತ್ತೆ ಈಗೂ ತಗೋದು ಟಾಪ್ ಎಂಡನ. ಅಂದ್ರೆ ನಂದ್ ಹೆಂಗೈತಿ, ತಗೋತಿಲ್ಲ, ಚಲೋದ ತಗೋಬೇಕು, ಬೆಸ್ಟ್ ತಗೋಬೇಕು ಅಂತಂದು.
ಅಂದ್ರೆ ನೀವು ಇಂಥ
ಟೈಮ್ ಆಗ್ಲಿ ಹಿಂಗ್ ನೋಡ್, ನಾವ್ ಆಕ್ಚುಲಿ ಒಂದ್ ವರ್ಷ ಪ್ಲಾನ್ ಮಾಡತ್ತೀವಿ ನಿಂತಿದ್ ಎದಕ್ಕಂದ್ರ ತಗೊಂಡ್ರೆ ಟಾಪ್ ಎಂಡ ತಗೋಬೇಕು, ಬೆಸ್ಟ್ ತಗೋಬೇಕು. ಸೆಕೆಂಡ್ ಹ್ಯಾಂಡ್ ತಗೊಂಡ್ರೆ ನಾ ಟಾಪ್ ಎಂಡ ತಗೊಂಡಿದ್ನಿ, ಅದು ವೋಕ್ಸ್ ವ್ಯಾಗನ್ ಪೋಲೋನ.
ಕರೆಕ್ಟ್.
ಅಂದ್ರ ನಂಗೆ ಹೆಂಗೈತಂದ್ರ ಬಜೆಟ್ ಕನ್ಸ್ಟೆಂಟ್ ಇರಬಾರ್ದು, ಮತ್ತ್ ನಮಗ್ ಯಾವ್ದು ಬೇಕಲ್ಲ ಅದ ತಗೋಬೇಕತ್ತಿತ್ತು. ಸೊ ಹಂಗ ಮಾಡಿ ಏನೋ ಮಾಡಿ ಅವಾಗ ಭಾಳ ಕಡೆ ಸೇವಿಂಗ್ ಮಾಡಿ ಅವಾಗನೇ ಜಾಬ್ ಮಾಡ್ತಿದ್ನಿ. ಮತ್ತ್ ಸ್ಯಾಲ್ರಿ ಭಾಳ ಕಡಿಮೆ ಇತ್ತು ಖರೆ. ಆದ್ರೂ ಒಂದ್ ಮಜಾ ಹೇಳಿ ಎಲ್ಲಕ್ಕಿಂತ ಅದು ಹೇಳಬೇಕು ನಿಂಗ, ನಮ್ಮ ಆಡಿಯನ್ಸ್ ಗೊತ್ತಾಗತ್ತೆ ಹೇಳ್ತೀನಿ.
ಹ್ಞೂ
ನಾ ಕಾರ್ ತಗೊಂಬಂದ ನಂಗೆ ಗಾಡಿ ಹೊಡಕ ಬರ್ತಿದ್ದಿಲ್ಲ.
ಹ್ಞೂ
ನಾ ನಮ್ ದೋಸ್ತನ್ ಕರ್ಕೊಂಡು ಹೋದ್ನಿ. ಆಮೇಲೆ ನಮ್ ದೋಸ್ತ್ ಕಾರ್ ತಗೊಂಡ ಅವ್ರ ಮನ್ಯಾಗಿಂದ ಮನಿ ಮುಂತಂದ್ ಹಚ್ಬಿಟ್ಟ. ಆಮೇಲೆ ಒಂದ್ ವಾರದ ಮನಿ ಮುಂದ್ ಹಂಗ ಕೂತ್ ಬಿಡ್ತ, ಯಾಕಂದ್ರ ಅವನು ಹೋಗ್ಬಿಟ್ ನಮ್ ದೋಸ್ತ. ಆಮೇಲೆ ನಂಗೂ ಬರ್ತಿದ್ದಿಲ್ಲ ಗಾಡಿ ಹೊಡ್ಯಾಕ.
ಮತ್ತ ಮನ್ಯಾಗ ಕೇಳಾಕತ್ರ ಅದಕ್ಕೆ ಅವಾಗ ಅಪ್ಪಾಜಿ ಕೇದ್ ಗಾಡಿ ಏನ್ ಮನಿ ಮುಂದ್ ನಿಲ್ಸಾಕ್ ತಂದೇನಂತಂದು.
<laughs>
ನಂಗೆ ಇಷ್ಟ ನಗುವತ್ತು. ಹೆಂಗೋ ಮಾಡಿ ಡೇರಿಂಗ್ ಮಾಡಿ ಚಾಲೋ ಮಾಡಿ ಒಂದ್ ಎರಡ್ ಸತ.
ನೀವು ಆ್ಯಕ್ಚುಲಿ ಕಾರ್ ಕಲ್ತಿದ್ರಿ, ಬಟ್ ಪ್ರಾಕ್ಟೀಸ್ ಇಲ್ಲದಕ್ಕೆ ಹಿಂಗೆ ಇದನ್ನ ಅನಿಸ್ತೈತ.
ಹಾ, ಅದ್ ಹೆಂಗ ಗೊತ್ತು, ಕಲಿಯೋದಂದ್ರ ಅಷ್ಟಲ್ಲ, ಒಂದ್ ಸ್ವಲ್ಪ ದಿವ್ಸ ಕಲಿಯೋದಾಗ್ತತೆ. ಆಮೇಲೆ ಡ್ರೈವಿಂಗ್ ಸ್ಕೂಲ್ದಾಗ ಕಲಿಯೋದು ಅದೆಲ್ಲ ಆಕ್ಚುಲಿ ಅವ್ರ ಆಪರೇಟ್ ಮಾಡ್ತಿರ್ತಾರು, ಹೆಸರಿಗೆನ ಇರ್ತೈತೆ ಅದು.
ಡ್ರೈವಿಂಗ್ ಸ್ಕೂಲ್ ಒಳಗೆ ಕಲ್ತಿದ್ರಲ್ಲ. ಹ್ಞೂ ಹ್ಞೂ
ಸೊ ಎಲ್ಲಕ್ಕಿಂತ ಮಜಾ ಅಂದ್ರೆ ಆಮೇಲೆ ಹೋಗಿ ಚಾವಿ ಚಾಲೂ ಮಾಡಿ, ಆಮೇಲೆ ಕ್ಲಚ್ ಬಿಟ್ನಿ, ಧಡಕತ್ ಬಂದ ಬಿತ್ಲ, ಎರಡ್ ಸತ ಬಂದ್ಬಿತ್ತು.
ಹ್ಞೂ ಹ್ಞೂ
ಮತ್ ಗಾಡಿ ಅಲ್ಲೇ ಹಚ್ಚಿ ಬಂದ್ ಕೂತ್ ಬಿಟ್ನಿ ಮತ್ ಮನ್ಯಾಗ. ಮತ್ 15 ದಿವ್ಸದ ಹಂಗ ಕೂತ.
<laughs>
ಆಮೇಲೆ ಡೇರಿಂಗ್ ಮಾಡಿ ದಿನ ಊಟ ಮಾಡಿ ರಾತ್ರಿ ಗಾಡಿ ಚಾಲೂ ಮಾಡಿ ಸ್ಲೋಲಿ ಬಿಡುದು, ಒಂದ್ ಸ್ವಲ್ಪ ಮುಂದೋಗುದು ಹಿಂದ್ ಬರೋದು, ಇಷ್ಟ ಮಾಡತ್ನಿ ಅದು ಮನಿ ಮುಂದ.
ಹ್ಞೂ
ಹಂಗ ಮಾಡಿ ಇದ್ ಮಾಡಿ ನಂಗಂದ್ರ ಎಲ್ಲಾರು ನಗತಾರ, ಅದಕ್ಕಿ ಗಾಡಿನ ಬರಂಗಿಲ್ಲ ಖರೆ ಗಾಡಿ ತಗೊಂಡಿವ್, ಅದು ಒಮ್ಮೆ ಟಾಪ್ ಎಂಡ್ ಹೈ ಎಂಡ್ ಗಾಡಿ. ಮತ್ತ ಎಕ್ದಮ್.
ಖರೆ ತೊಗೊಂಡ್ಮೇಲೆ ಫುಲ್ ಪ್ರಾಕ್ಟೀಸ್ ಆತ್ಲ.
ಆಮೇಲೆ ಹೆಂಗ ಓಡಾಡ.
ನಮ್ಮ ಮ್ಯಾರೇಜ್ಗಿಂತ ಒಂದು 5-6 ತಿಂಗಳು ಮೊದ್ಲ ತೊಗೊಂಡಿದ್ರಲ್ಲ, ಅಂದರೆ 5 ತಿಂಗಳು ಏನು ಹೆಣ್ಣು ನೋಡಿದ್ರಿ.
ಹ್ಮ್ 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 ಹೆಣ್ ನೋಡಕ್ ಆಮೇಲೆ ಅದನ್ನ ತಗೊಂಡ್ ಅಡ್ಡಾಡಕತ್ನಿ. ಹಿಂಗಾಗಿ ಜಲ್ದಿ ನೀ ಇಂಪ್ರೆಸ್ ಆಗಿ ಮದ್ವೆ.
ಹಾಂ, ನಾ ಏನು ನಿಮ್ಮ ಕಾರ್ ನೋಡೇನು ಇಂಪ್ರೆಸ್ ಆಗಿಲ್ಲ. ಏನು ಬೇಕಾ ನಿಮ್ಮ ಕಾರ್ ಹೊರಗೆ ಹಚ್ಚಿದ್ರಿ, ನಾ ಏನು ಹೊರಗೆ ಹೋಗಿ ಕಾರ್ ತಗೊಂಡು ನೋಡ್ತೇನೆ ನಾನು.
ಅದೊಂದ್ ಇರ್ತದಲ್ಲ ಕಾರ್, ಸ್ವಂತ ಕಾರ್ ಐತೆ.
ಹಂಗೇನಿಲ್ಲ, ಹಂಗೆ ಒಟ್ಟ ಇಲ್ಲ ನಂದು, ಹಂಗೆ ಒಟ್ಟ ಇಲ್ಲ. ನಾ ನಿಮ್ಮ ಯಾವುದೋ ಕಾರ್ ಏನು ನೋಡಿ ಮದುವೆ ಆಗೇ ಇಲ್ಲ.
ಮಜಾಕ್ ಮಾಡತ್ತೀನಿ ನಾನು.
ಗೊತ್ತೈತೆ, ನಾನು ನಿಮಗೆ ಅದಕ್ಕೆ ರಿಪ್ಲೈ ಕೊಡತ್ತೇನೆ, ಯಾಕಂದ್ರೆ ಮತ್ತೆ ತಿಳ್ಕೊಳ್ಳೋರು ಏನು ಬೇಕಾದ್ ತಿಳ್ಕೊತಾರೆ.
ಸೊ ಓಲ್ಡ್
ಸೊ ಫೈನಲಿ 5 ತಿಂಗಳು ಹೆಣ್ಣು ನೋಡಿ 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 ಕಾರ್ ಪ್ರಾಕ್ಟೀಸ್ ಆತು ನಿಮ್ಮದು ಒಟ್ಟು.
ಫುಲ್ ಅಡ್ಡಾಡ್ ಅಡ್ಡಾಡ್ ಪ್ರಾಕ್ಟೀಸ್ ಆತು.
ಹ್ಞೂ
ಸೊ ಈಗ ಫೈನಲಿ ಓಲ್ಡ್ ಸೆಕೆಂಡ್ ಹ್ಯಾಂಡ್ ಕಾರ್ದಿಂದ ಫಸ್ಟ್ ಹ್ಯಾಂಡ್ ಗ್ರೋತ್ ಆತು.
ಹ್ಞೂ ಹ್ಞೂ
ಅದಕ್ಕಾದ್ರೂ 10 ವರ್ಷ ಬೇಕಾತು. ಆದ್ರೂ ನೋಡಿ, ಸೆಕೆಂಡ್ ಹ್ಯಾಂಡ್ ಕಾರ್ ಇದ್ರು ನಾ 10 ವರ್ಷ ಚೆನ್ನಾಗಿ ನೀಟಾಗಿ ಯೂಸ್ ಮಾಡಿ.
ಅದ ಮತ್ತೆ ಹೇಳತ್ತಲ್ಲ, ನಿಮ್ಮ ಮೇಂಟೆನೆನ್ಸ, ನಿಮ್ಮ ಸರ್ವಿಸಿಂಗ್, ನಿಮ್ಮ ಸೀರಿಯಸ್ನೆಸ್ ನೋಡ್ರ.
ಈಗ ಈ ಕಾರ್ನು ಆರಾಮ್ಸೆ ಮತ್ತೊಂದು 10 ವರ್ಷ ಯೂಸ್ ಮಾಡ್ತೀನಿ.
ಹ್ಞೂ
ಸೊ ಸ್ಲೋಲಿ ಸ್ಲೋಲಿ ಗ್ರೋತ್ ನಂದು ಅದಾಯ್ತು. ಗ್ರೋತ್ ಆದ್ರೂ ಸ್ಲೋಲಿ ಸ್ಲೋಲಿ ಆಗ್ಬೇಕು, ಎಕ್ದಮ್ ಜುಬ್ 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 ಆಗ್ಬಾರ್ದು, ಆರಾಮ್ಸೆ ಆರಾಮ್ಸೆ ಆಗ್ಬೇಕು.
ಹ್ಞೂ ಏನಿಲ್ಲ ನೋಡು, ಒಂದು 4 ದಿನ ಅನಿಸ್ತತಿ, ಈಗ ಹೊಸ ಕಾರ್ ಬರೋಣ ಮತ್ತೆಲ್ಲ ಜಾಗ ತುಂಬಿ ಬಿಡ್ತೈತಿ.
ಇನ್ನ ಹಾ, ಅದೇನ್ ಖಾಲಿ ಇರೋ ತನ ಸ್ವಲ್ಪ ಫೀಲ್ ಆಗುದ, ಅದ್ ಯಾವಾಗ ಬರ್ತೈತಿ ಆಮೇಲೆ ಆಟೋಮೆಟಿಕ್ ನಮ್ಗೆ ಹೊಸದ ಕಡೆ ಲಕ್ಷ್ಯ ಇರೋದ್ ಚಾಲೂ ಆಗ್ತೈತಿ.
ಹ್ಞೂ ಮತ್ತು ಹೊಸ ಜಾಗ ತುಂಬಿ ಹೊಸ ಒಂದು ಏನಾರ ಹೊಸಾದು ಮಾಡ್ಬೇಕಂದ್ರೆ ಹಳೇದು ನಾವು ಬಿಡ್ಬೇಕಾಗ್ತೈತಿ. ಎಲ್ಲಾನು ಬೇಕಂದ್ರೆ ಆಗಂಗಿಲ್ಲ.
ಹ್ಮ್ ಹ್ಮ್
ಕುಚ್ ಪಾನಿ ಕೆ ಲಿಯೆ ಕುಚ್ ಖೋನಾ ಪಡ್ತಾ ಹೈ, ಹಿಂಗೇನೋ ಐತ್ಲಾ?
ಇಲ್ಲ, ನಂದು ಬೇರೆ ಐತಿ.
ಕರೆಕ್ಟ್. ಏನೈತೆ ನಿಮ್ದು?
ಕುಚ್ ಪಾನೆ ಕೆ ಲಿಯೆ ಕುಚ್ ಕರ್ನಾ ಪಡ್ತಾ ಹೈ.
ಹ್ಞೂ, ಹೆಂಗೈತೆ ಈಗಿನ ಸಿಚುವೇಶನ್ ವೈಸ್ ಹೇಳತ್ತೇನೆ ನಾನು ಇವಾಗ.
ಚಲೋ. ಸೊ ಇನ್ನ ಹೊಸ ಕಾರ್ ಬರೋಣ, ಭೇಟಿ ಆಗೋಣ. ಅದಕ್ಕಿಂತ ಮೊದ್ಲು ಆದ್ರೂ ವ್ಲಾಗ್ ಮಾಡಿರ್ತೀವಿ.
ವ್ಲಾಗ್ ಮಾಡ್ಕೋತಿರೋದ್ಲ, ಹೊಸ ಕಾರ್ ಬರೋದಿನ್ನೂ ತಡ ಐತಿ.
ಚಲೋ.
ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗ ಮುಗ್ಸಾಕತ್ತೀವಿ. I hope so.
Emotional vlog.
I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ. ಇವತ್ತಿನ ವ್ಲಾಗ್ ಒಂಥರ ನಮ್ಮದು ಏನು ನಮ್ಮದು ಪೋಲೋ ಕಾರ್ ಇತ್ತಲ್ಲ, ಅದನ್ನು ಬಾಯ್ ಬಾಯ್ ಹೇಳೋ ವ್ಲಾಗನ ಇತ್ತು.
ಈ ವ್ಲಾಗ್ ನಾ ಮುಂದೆ ಫ್ಯೂಚರ್ದಾಗ ಭಾಸತ ನೋಡೋದಿನಿ ಹಚ್ಕೊಂಡ.
ಸೊ ಮತ್ತು ನಿಮಗೂ ಈ ಇಮೋಷನ್ಸ್ ಮೇ ಬಿ ರಿಲೇಟ್ ಆಗಿರ್ಬೋದು. ನೀವು ಯಾವಾಗರೆ ನಿಮ್ದು ಯಾವುದಾದ್ರೂ ಒಂದು ಓಲ್ಡನ್ನು ಅಥವಾ ಫಸ್ಟ್ ವಸ್ತುನ ಬಿಟ್ಟು ಸೆಕೆಂಡ್ ವಸ್ತು, ಈಗ ಮನಿದು ಹಂಗೆ ಆಗ್ತೈತಿ. ನಾವು ಅದು ಬಾಡಿಗೆ ಮನೆ ಇರಲಿ ಅಥವಾ ಸ್ವಂತ ಮನೆ ಇರಲಿ, ಬಟ್ ಆ ಮನೆ ಒಳಗೆ ಏನು ಮೆಮರೀಸ್ ಸ್ಪೆಂಡ್ ಮಾಡಿರ್ತೀವಲ್ಲ,
ಮನಿ ಬಿಟ್ಟು ಬರೋ ಮುಂದಾಗ. ಅದ್ರೊಳಗೆ ಇನ್ನೊಂದ್ ಏನಾಗ್ತೈತಂದ್ರ, ಇದೈತ್ಲ ಎವ್ರಿ ಡೇ ಯೂಸ್ ಮಾಡ್ತೀವಿ ನಾವು.
ಹಾಂ,
ಎವ್ರಿ ಡೇ ಮುಂಜಾನೆ ಎದ್ದುಕೊಳ್ಳ ಹೆಂಗ್ ಹೋಗಾಕ ಯೂಸ್ ಮಾಡ್ತೀವಲ್ಲ, ಅದೊಂದು ಇದನ್ನ ಬಿಟ್ಟಿರ್ತೀವಿ.
ಸೊ ಅದು ರಿಲೇಟ್ ಆಗ್ತೈತಿ. I hope so ನಿಮಗೂ ಇದೆಲ್ಲ ಕಾನ್ವರ್ಸೇಷನ್ ರಿಲೇಟ್ ಆಗಿರ್ಬೋದು. ನಿಮ್ದು ಏನೇನು ಎಕ್ಸ್ಪೀರಿಯನ್ಸ್ ಐತಿ ಅದನ್ನು ಕಮೆಂಟ್ಸ್ ಒಳಗೆ ತಿಳಿಸ್ರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.